Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಚುನಾವಣೆ ಅಂತೂ ಮುಗೀತು, 4ನೇ ತಾರೀಕು ಮಟ ಇನ್ನು ಲೆಕ್ಕ ಹಾಕೋತ್ಕೊಂಡುದು. ಈ ಬಸವ ಜಯಂತಿ ಮತ್ತು ಶಿವ ಜಯಂತಿಯ ಶುಭಾಶಯಗಳು ಎಲ್ಲ ವೀಕ್ಷಕರಿಗೆ. ಇವತ್ತು SSLC ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯಿಂದ ಇಲ್ಲೇನು ಫಲಿತಾಂಶ ಬರ್ತೈತಿ, ಅವ್ರ ಭವಿಷ್ಯ ರೂಪಿಸೋದಿರ್ತೈತಿ. ಇಂದಿನ ಯುಗದಾಗ ತಿಂಗಳಿಗೆ, ವರ್ಷಕ್ಕೆ ಲಕ್ಷ ಗಂಟ್ಲೆ ತಮ್ಮ ಮಕ್ಕಳ ಭವಿಷ್ಯಕ್ಕೆ ಟ್ಯೂಷನ್ಗೆ ಹಚ್ಚಿ, ಸಾಕಷ್ಟು ಎಕ್ಸ್ಪರ್ಟ್ಗಳ ಕಡೆಯಿಂದ ಟ್ಯೂಷನ್ ಕೊಡಿಸಿ SSLC ಒಳಗೆ ರ್ಯಾಂಕ್ ತೊಗೊಳ್ಳೋದ ಕಡಿಮೆ ಇರ್ತೈತಿ. ಯಾಕಂದ್ರೆ ಶ್ರೀಮಂತರ ಮಕ್ಕಳಿಗೆ ರೊಕ್ಕ ಹೆಚ್ಚಾಗಿರ್ತೈತಿ, ಟ್ಯೂಷನ್ ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಆದರೂ ಅವಕ್ಕೆ ಶಾಣೆತನ ಇರೋದಿಲ್ಲ. ದುಡ್ಡು ಇರ್ತೈತಿ, ದುಡ್ಡದ ಮದ ಇರ್ತೈತಿ. ಆದ್ರೆ ಕೆಲವು ಮಂದಿ ಕಡೆ ಬಡತನ ಇದ್ದರೂ ಶ್ರೀಮಂತಿಗೆ ಇರ್ತೈತೆ. ಇವತ್ತು ನಿನ್ನೆ ಫಲಿತಾಂಶದಾಗ ಈ ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ವಜ್ರಮಟ್ಟಿ ಗ್ರಾಮದ ಅಂಕಿತಾ ಬಸಪ್ಪ ಕೊಣ್ಣೂರಂತ ಹುಡುಗಿ ಒಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮಳ್ಳಿಗೇರಿ ಒಳಗೆ, ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕದಾಗ ಬರೀ 3 ತಾಸು ಓದ್ತಿಳ, ಯಾವ ಟ್ಯೂಷನ್ ಇಲ್ಲ, ಏನಿಲ್ಲ ಅಂತ ಒಬ್ಬ ಅಂಕಿತಾ ಬಸಪ್ಪ ಕೊಣ್ಣೂರವ್ರು 625ಕ್ಕೆ 625 ಮಾರ್ಕ್ಸ್ ತೊಗೊಂಡಳ. ಭಾಳ ಚಂದ ಮಾತಾಡ್ತಾಳೆ ಆ ಹುಡುಗಿ. ಬಡತನ ಇದ್ದರೂ ಶಾಣೆತನ ಐತಿ. ಆಕಿ ಜಿಲ್ಲಾಧಿಕಾರಿ IAS ಆಗೋ ಕನಸನ್ನು ಭಾಳ ಚಂದ ಹೇಳಿದಾಳ ಹುಡುಗಿ. ಯಾಕಂದ್ರೆ ಓದಿದ್ದ ತಲೆಗೆ ಹತ್ತಬೇಕು, ಆ ತಲೆಗೆ ಹತ್ತಿದ್ದನ್ನ ನಾವು ಮಾರ್ಕ್ಸಾಗಿ ಕನ್ವರ್ಟ್ ಮಾಡ್ಬೇಕು. ಇವತ್ತು SSLC ವಿದ್ಯಾರ್ಥಿಗಳು ಸಾಕಷ್ಟು ರ್ಯಾಂಕ್ದಾಗ ಬಂದದ್ದು ಈ ಹುಡುಗಿ ಮಾತಾಡಿದ್ದು ಯಾಕೋ ನನಗೆ ಒಂದು ಆ ಹುಡುಗಿಯ ಮಾತು ಕೇಳಿದ್ರೆ ಭಾಳ ಖುಷಿ ಆಗ್ತೈತೆ. ಯಾಕಂದ್ರೆ ಒಂದು ಉತ್ತರ ಕರ್ನಾಟಕದ ಹಾಸ್ಟೆಲ್ದಾಗಿದ್ದು, ಬಡತನದಾಗಿದ್ದು ಶಾಣೆತನಲೇ ಆಕಿ ಇವತ್ತು 625ಕ್ಕೆ 625 ಮಾರ್ಕ್ಸ್ ತೊಗೊಂಡಾಳು. ಆಕಿ Garddi Gammath ಪರವಾಗಿ ಅಭಿನಂದನೆ ಸಲ್ಲಿಸ್ತೈತೆ. ಇನ್ನೊಂದು ಖುಷಿ ಸುದ್ದಿ ಅಂದ್ರೆ ಒಂದು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಕಾಗವಾಡದ ತಾಲೂಕಿನ ಸಿದ್ಧಾಂತ ಅಂತ ಹುಡುಗ 625ರ ಪೈಕಿ 624 ಮಾರ್ಕ್ಸ್ ತೊಗೊಂಡಾನ. ಅವನಿಗೂ ಕೂಡ Garddi Gammath ಅಭಿನಂದನೆ ಸಲ್ಲಿಸ್ತೈತಿ. ಎಲ್ಲ ರ್ಯಾಂಕ್ ತೊಗೊಂಡ ವಿದ್ಯಾರ್ಥಿಗಳಿಗೆ, ಪಾಸ್ ಆದವ್ರಿಗೆ Garddi Gammath ಅಭಿನಂದನೆ ಸಲ್ಲಿಸ್ತೈತೆ. ಇನ್ನೊಂದು 4-5 ದಿನದಾಗ ಈ SSLC pass ಆದವ್ರು ಭಾಳಷ್ಟು ಗೊಂದಲದಾಗಿರ್ತಾರೆ. ಸೈನ್ಸ್ಗೆ ಹೋಗಬೇಕು, ಆರ್ಟ್ಸ್ಗೆ ಹೋಗಬೇಕು, ಕಾಮರ್ಸ್ ಹೋಗಬೇಕು, ಏನು ಡಿಪ್ಲೊಮಾ ಮಾಡಬೇಕು ಅಂತೇಳಿ. ಅವ್ರಿಗೆ ನಮ್ಮ Garddi Gammath ವಾಹಿನಿ ಒಂದು ಮಾರ್ಗದರ್ಶನ ಮಾಡ್ತೈತಿ. ಅನ್ನೋ ಮಟ್ಟ ಕಾಯಿರಿ. ಒಟ್ಟಾರೆ ಬುದ್ಧಿ ಇದ್ದರೂ ಶನೆತನ ಇರಬೇಕು. ಶನೆತನ ಇತ್ತಂದ್ರೆ ಅದನ್ನು ಯಾರೂ ಕಸ್ಕೊಳಕ್ಕಾಗೋದಿಲ್ಲ. ಅದಕ್ಕೆ ಈ SSLC ಈ ಮಕ್ಕಳ ಹಿತದೃಷ್ಟಿಯಿಂದ ಒಂದು ಒಳ್ಳೆ ಎಪಿಸೋಡ್ ಕೊಡ್ತೀವಿ. ಆ ಮಟ್ಟ ಕಾಯಿರಿ, ನಿಮ್ಗೆ ಮಾರ್ಗದರ್ಶನ ಮಾಡ್ತೇವೆ. ಶಾಣೆತನ ಇರಲಿ. ಭವಿಷ್ಯತ್ತದೊಳಗೆ ಈ ಅಂಕಿತಾನ್ಗತಕ್ಕೆ IAS, IPS, IRS, ದೊಡ್ಡ ದೊಡ್ಡ ಬಿಳಿ ಕಾಲರ್ನ ನೌಕರಿ ಮಾಡುವಂಥ ಒಂದು ಯೋಜನೆಗಳನ್ನ ಹಾಕೋರಿ ಅಂಥೇಳಿ Garddi Gammath ಇನ್ನೊಮ್ಮೆ ಹಾರೈಸ್ತೈತಿ. ಅವ್ರು ಏನು ಮಾತಾಡಿದಾರೆ ಕೇಳ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಮಾಡೋದಕ್ಕೆ ಬಂದರೆ ಅವರ್ಸನ್ನು ನೋಡೋದಾದರೆ 3 and 3.5 hours ಅಷ್ಟೇ ಸರ್. ನಾನು ಜಾಸ್ತಿ ಸ್ಟ್ರೆಸ್ ತೊಗೊಂಡು ಯಾವತ್ತೂ ಓದಿಲ್ಲ, ಪ್ರೆಷರ್ ಹಾಕೊಂಡು ಯಾವತ್ತೂ ಓದಿಲ್ಲ. ಒಂದು 3 ಗಂಟೆನೇ ಓದಿದ್ರು ಕೂಡ ಸೆಲ್ಫ್ ಡಿಸಿಪ್ಲಿನ್ಡ್ ಆಗಿ ಸೆಲ್ಫ್ ಸ್ಟಡಿ ಮಾಡ್ತಿದ್ದೆ ಸರ್. ಮತ್ತು ನಮ್ಮ ಟೀಚರ್ಸ್, ನಾನು ಹಾಸ್ಟೆಲಲ್ಲಿ ಇರೋದ್ರಿಂದ ಟೀಚರ್ಸು ತುಂಬಾ ಸಪೋರ್ಟಿವ್ ಆಗಿದ್ರು. ಯಾವುದೇ ಕಾನ್ಸೆಪ್ಟ್ ಅರ್ಥ ಆಗಲಿಲ್ಲ ಅಂದರೂ ಕೂಡ ಯಾವುದೇ ಒಂದು ಸಮಯದಲ್ಲಿ ಹೋದರೂ ಕೂಡ ಅರ್ಥ ಮಾಡಿಸ್ಕೊಳ್ಳುವಷ್ಟು ಪೇಷನ್ಸು ಕೂಡ ಅವ್ರಿಗಿತ್ತು. ಸೊ ಅವರ ಒಂದು ಎಲ್ಲರ ಸಪೋರ್ಟ್ನಲ್ಲಿ, ನನ್ನ ತಂದೆ ತಾಯಿ ಸಪೋರ್ಟ್ನಲ್ಲಿ, ನಮ್ಮ ಪೂರ್ತಿ ಕ್ರೈಸ್ಟ್ ಡಿಪಾರ್ಟ್ಮೆಂಟ್ ಅಂತಾನೆ ಹೇಳ್ಬೋದು, ಪೂರ್ತಿ ಕ್ರೈಸ್ಟ್ ಡಿಪಾರ್ಟ್ಮೆಂಟ್ ಅವರ ಹೋಲ್ ಸಪೋರ್ಟಿಂದ ಇವತ್ತು ಈ ರೀತಿ ಆಯಿತು ಸರ್. ಪ್ರೈಮರಿ ಸ್ಕೂಲ್ ಬರ್ಗಿ ಅಂತ, ಇಲ್ಲೇ ನಮ್ಮ ಹಳ್ಳಿ ಪಕ್ಕ 3 ಕಿಲೋಮೀಟರ್ ಇರೋದು. ಸೊ ಆ ಸ್ಕೂಲಲ್ಲಿ ನಾನು ಪ್ರೈಮರಿ ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ಮುಗಿಸಿದ್ದು. ಅದಾದ ನಂತರ ಸಿಕ್ಸ್ ಸ್ಟ್ಯಾಂಡರ್ಡಿಂದ 10th ಸ್ಟ್ಯಾಂಡರ್ಡ್ವರೆಗೂ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಮೆಳ್ಳಿಗೇರಿ, ತಾಲೂಕು ಮುಧೋಳಲ್ಲಿ ಓದಿದ್ದು ಸರ್. ಫ್ಯೂಚರಲ್ಲಿ ಜಾಬ್ ಆಯಿತು, ನನ್ನ ಕರಿಯರ್ ಆಯಿತು, ಅದನ್ನು ನೋಡೋದಾದ್ರೆ ನಾನು IAS officer ಆಗಬೇಕು ಅಂತ ಇದೆ ಸರ್. ಈಗ ರೀಸೆಂಟ್ ಈಗ PU science ಮಾಡಿಕೊಂಡು ಆ ನಂತರ IAS officer ಮಾಡುವಂಥ ಯೋಚನೆ ಇದೆ ಸರ್. ಇಂಪಾರ್ಟೆಂಟ್ ಅಲ್ಲ ಸರ್, ನಾವೇನು ಕಲಿತೀವಿ, ನಾವು ಯಾವ ರೀತಿಯ ಮೌಲ್ಯಯುತವಾದಂಥ ಶಿಕ್ಷಣವನ್ನ ಪಡ್ಕೊಳ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. 625 ಯಾರು ಬೇಕಿದ್ರು ಮಾಡ್ಬೋದು, ಹೇಗೆ ಬೇಕಿದ್ರು ಮಾಡ್ಬೋದು. ಆದ್ರೆ ಅಂಕ ಇಂಪಾರ್ಟೆಂಟ್ ಇಲ್ಲ ಅಂತ ಅಲ್ಲ, ಅದ್ರ ಜೊತೆ ಜೊತೆಗೆ ಮೌಲ್ಯಯುತವಾದ ಶಿಕ್ಷಣ ಕೂಡ ಇಂಪಾರ್ಟೆಂಟು. ಅಂಕ ಬರಲಿಲ್ಲ ಅನ್ನೋದಕ್ಕೆ ಯಾವುದೇ ರೀತಿಯಾದ ಡಿಪ್ರೆಷನ್ಗೆ ಹೋಗುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಜೀವನದಲ್ಲಿ ಇದು ಮೊದಲನೇ ಸ್ಟೆಪ್ ಮಾತ್ರ. ಜೀವನ ನಮಗಿನ್ನೂ ತುಂಬಾ ಹೇಳ್ಕೊಡತ್ತೆ. ಜೀವನದಲ್ಲಿ ನಾವಿನ್ನೂ ತುಂಬಾ ಸಾಧಿಸೋದು ಬಾಕಿ ಇದೆ. ಇದು ಬಿಗಿನಿಂಗ್ ಅಷ್ಟೇ. ಬಿಗಿನಿಂಗ್ ಅಲ್ಲಿ ಸ್ವಲ್ಪ ತೊಂದರೆ ಆಗೋದು ಸಹಜನೇ, ಇಲ್ಲ ಅಂತ ಅಲ್ಲ. ಸೊ ಚೆನ್ನಾಗಿ ಪರ್ಸೆಂಟೇಜ್ ಮಾಡಿದವ್ರಿಗೆ ಕಂಟಿನ್ಯೂ ಮಾಡಿ ಅಂತ ಹೇಳ್ತೀನಿ. ಯಾರು ಸ್ವಲ್ಪ ಕಡಿಮೆ ಆಗಿದೆ ಅವರು ಇನ್ನು ಸ್ವಲ್ಪ ಫೋಕಸ್ ಮಾಡಿ, ಚೆನ್ನಾಗಿ ಮಾಡಿ.